ಫ್ರೆಂಡ್ಸ್ ಎಲ್ಲರೂ ಹೆಂಗಿದ್ರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬಂದ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ ಶನಿವಾರ, ನಮ್ಮ ಮಮ್ಮಿಯರು ಏನು ಅಡುಗೆ ಮಾಡಕತ್ತಾರಂತ ನೋಡಂಬರ್ರಿ. ಇವತ್ತು ಶನಿವಾರ ನೋಡ್ರಿ. ನಮ್ಮ ತಂಗಿ ಈ ಥರ ಪೂಜೆ ಮಾಡ್ಯಾಳ, ಹನುಮಪ್ಪ ಗೋವಿಂದಾಳ. ಹ್ಞೂ ಈ ಥರ ಪೂಜೆ ಮಾಡ್ಯಾಳ ನೋಡ್ರಿ. ಬನ್ರಿ ಮಮ್ಮಿ, ಏನು ಅಡುಗೆ ಮಾಡತ್ತಿ?
ಹ್ಞೂ ಇವತ್ತ ಬೆಂಡೆಕಾಯಿ ಪಲ್ಯ, ಜೋಳದ ರೊಟ್ಟಿ, ಮಜ್ಜಿಗೆ ಸಾಂಬಾರು, ರೈಸ್.
ಹಾಂ, ಹ್ಞೂ ಇಲ್ಲೇ ಮಜ್ಜಿಗೆ ಸಾಂಬಾರು ರೆಡಿ ತೋರಸ್ ಮಮ್ಮಿ. ಮಜ್ಜಿಗೆ ಸಾಂಬಾರು ರೆಡಿ ಆಗೈತ್ರಿ ನೋಡ್ರಿ.
ಪಟ ಪಟ ಮಾಡಿಬಿಟ್ಟು ಮತ್ತೆ ಕರೆಂಟ್ ನೆಂಬುದಲ್ಲ ಅಂತಂದು.
ಹಾಂ, ಇದು ಎಲ್ಲ ಬೆಂಡೆಕಾಯಿಗ್ರಿ ಹೆಚ್ಚಿಟ್ಕೊಂಡಾರ, ಅಲ್ಲೇ ಅಕ್ಕಿ ತೊಳೆದಿಟ್ಟಾರ. ಈ ಬೆಂಡೆಕಾಯಿ ಮಾಡಿ ರೊಟ್ಟಿ ಮಾಡ್ತೇನ.
ಹ್ಞೂ, ಅನ್ನ ಕೊಟ್ಟು ಬಿಡು, ಹಂಗ ತೆಗಿರ್ತ ನಾನು. ಅನ್ನ ಆಗತ್ತೆ ಅದ್ರ ಪಾಡಿಗೆ ಅದು.
ಹಾಂ, ಬೆಂಡೆಕಾಯಿ ಹುರ್ಕನಕತ್ತಾರ ಈಗ.
ಸಣ್ಣಗೆ ಹುರ್ಕೊಂಡು ಅಷ್ಟ ನೀರು ಹಾಕಲ್ಲ, ಹಂಗೆ ಫ್ರೈ ಮಾಡಿಬಿಡ್ತೀನಿ.
ಹ್ಞೂ ಹ್ಞೂ
ಉಳ್ಳಾಗಡ್ಡೆ ಅದನ್ನ ಹಾಕಿ ಮಸ್ತ್ ಖಾರ ಖಾರ ಕೊಟ್ಟಿಲ್ಲ.
ಹಾಂ, ಅಷ್ಟು ಕೊಟ್ಟೇನೆ. ಈ ಪಲ್ಯ ಮಾಡ್ತೀಯಾ?
ಹ್ಞೂ, ಹಿಂದಕ್ಕೆ ಸರಿ ಜಳ ಬರ್ತೈತಿ.
ಹ್ಞೂ, ಇಲ್ಲ.
ಈಗ ಎಣ್ಣೆ ಹಾಕಿನಿ, ಜೀರಿಗೆ ಸಾಸಿವೆ ಹಾಕ್ನ ಹಾಕ್ತೀನಿ.
ಹ್ಞೂ
ಅದ್ರಾಗ ಮಜ್ಜಿಗೆ ಸಾರಿಗೆ ಒಗ್ಗರಣೆ ಕೊಟ್ಟೀನಿ ಮತ್ತೆ.
ಹಾಂ, ಇದ್ರಾಗ ಮಜ್ಜಿಗೆ ಸಾಂಬಾರಿಗೆ ಒಗ್ಗರಣೆ ಕೊಟ್ಟಾರ್ರಿ.
ಹಾಂ, ಹಿಂದಕ್ಕೆ ಸರಿ.
ಹ್ಞೂ
ಹ್ಞೂ,
ಇದ್ರಾಗ ಇವನು ಹುರ್ಕಂದಾರ, ಮತ್ತು ಇದ್ರಾಗ ಪಲ್ಯ ಮಾಡಕತ್ತಾರ ನೋಡ್ರಿ. ಹ್ಞೂ
ಉಳ್ಳಾಗಡ್ಡೆ ಹಾಕೀನಿ, ಜೀರಿಗೆ ಸಾಸ್ವೆ, ಉಳ್ಳಾಗಡ್ಡಿ, ಕರಿಬೇವು ಇಷ್ಟು ಹಾಕಿನ.
ಹಾಂ ಹ್ಞೂ
ಈಗ ಕರೆಂಟ್ ಹೋತು.
ಈಗ ನೋಡ್ರಿ ಕರೆಂಟು ಹೋತು. ಹೊರಗೆ ಬಂದಿನಿಲ್ಲೇ, ಯಾಕಂದ್ರೆ ಒಳಗೆ ಫುಲ್ ಕತ್ಲಾಗೈತಿ. ಈಗ ಇದು ಬೆಂಡೆಕಾಯಿ ಪಲ್ಯ ರೆಸಿಪಿ ಅರ್ಧ ಆಗೈತ್ರಿ. ನಿಮ್ಗೆ ಮತ್ತೆ ನಮ್ಮ ಅಪ್ಪಾಜಿಯವ್ರು ಬಂದಮೇಲೆ, ನಾವು ನಮ್ಮ ಅಪ್ಪಾಜಿಯವ್ರು ಊಟಕ್ಕೆ ಬರ್ತಾರಲ್ರಿ, ಆವಾಗ ನಿಮ್ಗೆ ಸಿಗ್ತೇವೆ ರೀ. ಬರ್ರಿ ಒಳಗೆ ಹೋಗೋಣ.
ಹ್ಞೂ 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 ಭಾಳ ಇಲ್ಲ, ಅದಕ್ಕೆ ಊಟ ಮಾಡ್ತೀನಿ.
ಈಗ ರೊಟ್ಟಿ ಮಾಡಕತ್ತೀಯಾ? ಇಷ್ಟು ನದ್ಕೊಂದಿನಿ ಇಟ್ಟು. ಈಗ ರೊಟ್ಟಿ ಮಾಡಕತ್ತಾರ ನೋಡ್ರಿ ನಮ್ಮ ಮಮ್ಮಿ. ಈ ಕಡೆ ಅಷ್ಟು ಅಡುಗೆ ಎಲ್ಲ ಮಾಡ್ಯಾರ, ಮಜ್ಜಿಗೆ ಸಾಂಬಾರು, ಪಲ್ಯ, ರೈಸ್ ಎಲ್ಲ ಆಗೈತ್ರಿ. ಈಗ ಈಗ ಬಂತ್ರಿ ಕರೆಂಟ್, ಅದಕ್ಕೆ ಈಗ ನಮ್ಮ ಮಮ್ಮಿ ಬ್ಲಾಗ್ ಸ್ಟಾರ್ಟ್ ಮಾಡಂದ್ರಿ.
ಹ್ಞೂ, ಇವು ಬೆಂಡೆಕಾಯಿ ಪಲ್ಯ ಇನ್ನೇನು ಒಟ್ಟು ಹಾಕಿ ತೋರಿಸ್ಬೇಕಂದ್ರೆ
ಹಾಂ, ಹೋಗ್ಬಿಡ್ತಿ.
ಹೋಗೇ ಬಿಡ್ಬೇಕು. ಅದ್ರಾಗ ಒಂದು ಚಾರ್ಜಿನ ಬಲ್ಪ್ ಇಲ್ಲ, ಏನಿಲ್ಲ ಮನ್ಯಾಗ ತಗೋಬೇಕವ.
ತಗೋಬೇಕು ನೋಡು.
ಹ್ಞೂ, ಯಾವಾಗ ನೋಡ್ರಿ ಫ್ರೆಂಡ್ಸ್, ವಿಡಿಯೋ ಮಾಡೋ ಹೊತ್ನ್ಯಾಗ ಗಪ್ಪ ಆಗ್ಬಿಡ್ತೈತ್ರಿ. ಮತ್ತೆ ಅದನ್ನ ಅಲ್ಲಿ ಅರ್ಧಕ್ಕೆ ಗ್ಯಾಸ್ ಬಂದ್ ಮಾಡಿ ಕರೆಂಟ್ ಬಂದ್ರೆ ಚಾಲು ಮಾಡ್ಬೇಕು ರೀ.
ಈಗ ಬರ್ರಿ, ಇಲ್ಲೇ ರೂಮ್ನಾಗ ಏನೋ ಮಾಡಕತ್ತ ನಮ್ಮ ತಂಗಿ. ಏನು ಮಾಡ್ತಿದ್ದೀಯಾ?
ಏನಾರು ಮಾಡ್ಬಿಡು, ನಾನು ಇಷ್ಟ ನಿಂಗೆ ಯಾಕೆ ಬೇಕು?
ನೋಡ್ರಿ, ಈ ಥರ ನೋಡ್ರಿ ಹಿರಿಯದು ನೋಡ್ರಿ. ಈ ಶೇಂಗಾ ಶೇಂಗಾ ಇಲ್ರಿ, ಶೇಂಗಾ ಹೊಡಿಬೇಕೀಗ ಒಂದು ಸ್ವಲ್ಪ. ನಮ್ಮ ಅಮ್ಮಾರು ಕೊಟ್ಟಿದ್ದು ರೀ ಇವತ್ತು ನೋಡ್ರಿ. ಈ ಥರ ಹಾಕಿವಿ ನೋಡ್ರಿ. ಶೇಂಗಾ ಹೊಡಿಬೇಕ್ರಿ ಶೇಂಗಾನ. ಡಬ್ಬಿ ಎಲ್ಲ ತಂದಾಳ್ರಿ. ಹೊಡಿ ಹೊಡಿತೀಯನ?
ಏನ್ ಮಾಡ್ಬೇಕಂತಿ? ಹೊಡಿತೇನೆ ನೀನೇನು? ಜಗಳ ಆಡ್ರಿ ಇಬ್ರು ಒಂದ್ ಸ್ವಲ್ಪ ಹೊತ್ತು. ಫೋನ್ ಕಟ್ ಮಾಡ್ರೆ ಬಡ್ದಾಡ್ರಿ.
ಎಲ್ಲಿ?
ಇಲ್ಲಿ ಕೂತಾನಂತ.
ಇಲ್ಲ.
ಹ್ಮ್
ಆ ಕುರ್ಚಿ ಹತ್ತ ಸರ್ ಸಲ್ ಕುಂದ್ರಮ್ಮ.
ಹ್ಮ್
ಈಚೆಕ್ ಬ್ಯಾಡ, ಈಚೆಕ್ ದಾರಿ ಆಗತ್ತಾ? ಏನು? ಹ್ಞೂ, ಇಲ್ಲಿಡ. ಹಾಂ.
ಕದ ಮುಚ್ಚಿ ಹೋಗಿ.
ಹ್ಞೂ, ಹಾಕ್.
ಸ್ವಲ್ಪ ಸ್ವಲ್ಪ ಹಾಕ್ಯಾರಿ, ಸ್ವಲ್ಪ ಸ್ವಲ್ಪ.
ಹ್ಞೂ.
ಸಣ್ಣ ದೊಡ್ಡ ಕುಡಿ ಹೊಡ್ರಿ, ಸಣ್ಣ ಸಣ್ಣ ಬಿಡ್ಬೇಡ್ರಿ ಹಂಗ.
ಇಷ್ಟು ಹೊಡಿತೀವ್ರಿ ಫಸ್ಟ್, ಆಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ಯಂತೀವ್ರಿ.
ಸುಪ್ರಿಯನ್ ಮಕ್ಕ ತೋರ್ಸಕತ್ತಿ.
ಯಾವಾಗ ನೋಡಿದ್ರು ಬರೀ ಸಿಟ್ನ್ಯಾಗ ಇರ್ತೈತಿ ನೋಡ್ರಿ ಇದಾಕ್ರು ಹುಡುಗಿ. ಹಲೋ, ಓಯ್.
ಏನು ಹಂಗಂತಾರ ಮಾಡ್ಬಾರ್ದ. ಕಟ್ ಮಾಡ್ರಿ ಅದನ್ನ, ಸಾಕು. ಹ್ಞೂ ಹ್ಞೂ ಮಾಡಿದ್ ನೋಡು ತಂಬ.
ಈಗ ರೊಟ್ಟಿ ಮಾಡಿದ್ಯಾ? ನೋಡ್ರಿ, ನಾವು ನಾನಾ ಕಟ್ ಕಟ್ಟನು ಮಾಡಂದಿದ್ನೆ, ಮಾಡ್ಯಾರಿ ಬಿಸಿ ಬಿಸಿ ರೊಟ್ಟಿ.
ಬಿಸಿ ರೊಟ್ಟಿ ಹಿಡ್ಕ ಅಕ್ಕ ಬಂದು ಪ್ಲೇಟ್ ಇದು ಪಲ್ಯ ಹಾಕ್ತಾ. ನೀ ಕೈ ತೊಕೊಂಬಾವ ಸುಪ್ರಿ.
ಅಲ್ಲ ಮಮ್ಮಿ, ಇವು ಕಟ್ ಕಟ್ ಆಗ್ಬೇಕಂದ್ರೆ ಹೆಂಗ್ ಮನಸ್ಸು ಹೆಂಗ್ ಮಾಡತ್ತ?
ಸ್ವಲ್ಪ ಏರ್ ಬೆನ್ಸ್ಬೇಕ ಹಿಟ್ಟು, ಸ್ವಲ್ಪ ಹಿಟ್ಟು ನೆರ್ಕ್ಯಬೇಕು.
ಹ್ಮ್.
ಲಟ್ಟಿಸ್ ಮಾಡ್ತಾರಲ್ಲ, ಮಾಡ್ತಾರ ಬಿಡು. ಅದು ಲಟ್ಟಿಸ್ ನನಗೆ ಸಾಗಲ್ವ ಹಿಟ್ಟು.
ಹಾಂ.
ಅದಕ್ಕಂದ್ರೆ ನಾ ಬಡ್ದು ಮಾಡಿಬಿಡ್ತೀನಿ. ತುಂಬ ಭಾಳ ಇದ್ರೆ ಅಷ್ಟಲ್ಲ, ಯಾವಾಗಾರ ಈಗ ಲಟ್ಸೋದಂತ್ರ ಇಲ್ಲ ಇಲ್ಲ.
ಲಟ್ಸೋದೇ ಇಲ್ಲ ಈಗ ನೀನು.
ಕೈ ಬಡ್ದು ಕೈಲಿ ಬಡ್ದು ರುಚಿ ಹಾಕೋದು.
ಹಾಂ.
ಬಂದು ಅಷ್ಟು ಪಲ್ಯ ಅದನ್ನ ಹಾಕತಮ್ಮ ಬಂದು ಸರಿ.
ಊಟ ಮಾಡಕತ್ತೀಯಾ?
ಹ್ಞೂ.
ತಡಿ, ಉಂಡೆ ತಡಿ.
ಈ ಪಲ್ಯ ನಂಗೆ ಭಾಳ ಇಷ್ಟ.
ಹೌದಾ? ಬೆಂಡೆಕಾಯಿ ಬೆಂಡೆಕಾಯಿ ನೋಡ್ರಿ ಇವತ್ತು.
ಹ್ಞೂ.
ಚಲೋ ಐತೆ.
ಮಸ್ತಾಗೈತೆ.
ಬಾ ಸೂಪರ್ ಹಚ್ಚಿಗೆ ಅತ್ತ ಕುಂತ್ಕೊಂಡ್ ತಮ್ಮಂಗ್ ಕೂಡ ಒತ್ತಾಗಿ ತಗೊಂಡು.
ಇನ್ನೇನು ಅಪ್ಪಾಜಿ ಬಂದ್ಬಿಡ್ತಾರ.
ಹ್ಞೂ ಇಡಿ, ಕೈ ಸುಡ್ತೈತಿ ಮೆಲ್ಲಕ.
ನಂಗೆ ಯಾರು ಮಾಡಿದ್ದು ಇಷ್ಟ ಆಗಲ್ಲ, ನಾನು ಮಾಡಿದ್ದ ಇಷ್ಟ ನಂಗೆ.
ಅಡಿಗೆನ?
ಹ್ಞೂ.
ಹ್ಞೂ.
ಅಡಿಗೆ ಪಲ್ಯ.
ಪಲ್ಯ ನೋಡ್ರಿ ಫ್ರೆಂಡ್ಸ್, ನನ್ನ ಮಗ ಹೆಂಗಂತಂದು ಇಡಿಯ.
ನೋಡಿದ್ದಾರ ಬಿಸಿ ಬಿಸಿ ರೊಟ್ಟಿ. ಯಾರಿಗೆ ಸಿಗುತ್ತೆ ಹೇಳ್ರಿ ತಾಯಿ ಕೈಯಿಂದ ಊಟ ಈ ಥರ?
ಹ್ಞೂ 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 ನಿನ್ನೊಂದು ರೀಲ್ಸ್ ಇತ್ತಲ್ಲ, ಅದೇ ಇದನ್ನ ಮಾಡಿ ಇದನ್ನ ಮಾಡಿ ಕುಂದ್ರಿಸಿದ್ವಲ್ಲ, ಎಷ್ಟು ಚಂದ ಐತೆ ನೋಡೋದು.
ಹಾಂ ಹಾಂ.
ಅದೇ ಅದು ನನಗೆ ತುಂಬ ಇಷ್ಟ ಆಯ್ತು ನೋಡೋದು. ಎಲ್ಲ ರೀಲ್ಸ್ ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ಭಾಳ ಸಪೋರ್ಟ್ ಮಾಡಾಕತ್ತೀರಿ. ರೀಲ್ಸ್ ಎಲ್ಲ ಅಡುಗೆ ತುಂಬ ಚೆನ್ನಾಗಿ ಓಡಾಕತ್ತವು. ಇನ್ನೂ ಸಪೋರ್ಟ್ ಮಾಡಿರಿ, ನೋಡಿರಿ. ಹೌದ್ರಿ. ಇದು ನಿನ್ನ ಪ್ಲೇಟ್ ಕೊಡು.
ಹ್ಞೂ, ನಂಗೆ ಕಟ್ಟ ಕಟ್ಟ ನಾನು.
ಬೇಡ, ಈಗ ಮೆತ್ತನು ತಿನ್ನು, ತಂಪಾಗ ತೊಟ್ಟಿ.
ಹ್ಞೂ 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 ಹ್ಞೂ
ಮತ್ತೆ ಸಂಜೆಗೆ ಅವ್ನು ತಿನ್ನಂತೆ ಅಂತ.
ಹೋಗು ಮಮ್ಮಿ, ತಗೋ.
ಅಯ್ಯೋ ಮಮ್ಮಿ ಅಂದ್ರೆ
ಕಟ ಕಟ ನೀವು ಹೇಳಿದ್ನಿಲ್ಲ.
ಮಾಡಿನಲ್ಲ ಅಲ್ಲನ, ಈಗ ಒಂದು ಹೊತ್ತಿಗೆ ತಿನ್ರಿ ಮೆತ್ತನು.
ಮತ್ತೆ ನಿನಗಂತನ ಸಣ್ಣದು ಮಾಡೈತಿ ಏನು?
ಹಾಂ,
ಹ್ಞೂ.
ಏನು
ಅದೇ ಹಿಂಗೆ ಉಬ್ಬದ ಇದು ಮಾಡ.
ಅನ್ನ ಸಾರು ಉಣ್ಣೋತ್ನೆ ತೋರ್ಸಿ ಬಂದ್ ಮಾಡು. ಈ ನೋಡ್ರಿ, ಅನ್ನ ಊಟ ಮಾಡಕತ್ತ ಹೊಣ್ಣ ಸಿದ್ ಗೋಣೆತ್ತು ಕತ್ಲು ಬರುತ್ತಲ್ಲಿ. ಅನ್ನ ಸಾಂಬಾರು ಸ್ವಾಮಿ, ಇದು ಬಾ ಡಬ್ಬಿ ತೆಗಿಯೋದು. ಏನೇನು ಕಲ್ಸಿಂದಿ ಸೊ ಸುಪ್ರು?
ಮಜ್ಜಿಗೆ ಸಾರು, ಅನ್ನ, ಪುಡಿ, ಉಣ್ ಚಟ್ನಿ ನೋಡ್ರಿ.
ಹ್ಞೂ ಹ್ಞೂ
ಹ್ಞೂ.
ಕಡ್ಲಿ ಪುಡಿ ಕಿಂದಿ. ಹಾಂ, ಏನು ಹೇಳ ಊಟ ಅಲ್ಲ ಸ್ವಾಮ?
ನೋಡ್ರಿ.
ತ ಹಾಂ.
ಒಮ್ಮೆ ನಂದು ಚಂದಾಗೈತಿ.
ಹ್ಞೂ
ಹ್ಞೂ.
ಪುಟಾಣಿ ಹಿಟ್ಟಾಗ ಮಾಡೀನಿ ರೀ ಸಾಂಬಾರು.
ನಾವು ಅನ್ನ ಸಾರು ಉಣ್ಣೋಣ ಬನ್ನಿ. ಈ ಊಟ ಯಾರೆಲ್ಲರಿಗೆ ಬೇಕು ನಮ್ಮ ಮನೆಗೆ ಬನ್ನಿ.
ಹ್ಞೂ
ನಮ್ಮ ಮಮ್ಮಿಯರು ಮಾಡ್ಕೊಡ್ತಾರೆ.
ಹಾಂ.
ಹ್ಞೂ ಹ್ಞೂ.
ಸಿದ್ದು. ಹ್ಞೂ ನೋಡ್ರಿ.
ಇವ್ರೇನೋ ಮಾತಾಡ್ಕೊಳಕತ್ತಾರ ನೋಡ್ ನನ್ನ ಬಗ್ಗೆ.
ಇಲ್ಲ, ಊಟ ಮಾಡಕ್ಕಾರ್ರಿ ಎಲ್ಲಾರನ್ನ.
ನಮ್ಮ ಮನೆಗೆ ಊಟ ಮಾಡಕ್ಕೆ ಎಲ್ಲಾರು.
ಎಲ್ಲರೂ ಊಟ ಮಾಡಕ್ ಬರ್ತೀವಿ. ಮಮ್ಮಿ, ಒಂದ್ ಸ್ವಲ್ಪ ಸಾಂಬಾರ್ ಹಾಕ.
ಹ್ಞೂ ವಿಡಿಯೋ ಇಷ್ಟ ಆದರೆ ಮಾಡಕ್ಕ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗ್ಲಿಕ್ಕಂದ್ರೆ ಲೈಕ್ ಮಾಡ್ರಿ, ಶೇರನ್ನು ಮಾಡಿ,
ಹಂಗೆ ಶೇರ್ ಮಾಡಿರಿ. ಹಂಗೆ
ಸಬ್ಸ್ಕ್ರೈಬ್ ಮಾಡ್ಕೇರಿ.
ಕಮೆಂಟ್.
ಚಲೋ ಮಾಡ್ತ್ಯಾ?
ಹಾಂ, ಆಂಟಿಯರ್ ಬಂದಾರ ನೋಡ್ರಿ ನಮ್ಮ ಮನೆಗೆ.
ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ಇವ್ರದ್ದು ಚಾನಲ್ ಐತ್ರಿ. ನಮ್ಮ ಮಮ್ಮಿಗೆ ಭಾಳ ಕ್ಲೋಸ್ ಫ್ರೆಂಡ್ ರೀ ಇವರು.
ಅರ್ಶನಾ ಫ್ಯಾಮಿಲಿ ಲಾಗ್ ಅಂತ ಹೇಳಿ.
ಇವ್ರದ್ದು ಚಾನಲ್ ಐತ್ರಿ, ಇವ್ರಿಗೂ ಸಪೋರ್ಟ್ ಮಾಡ್ರಿ.
ಹೆಸ್ರು ಹೇಳ ಚೆನ್ನಾಗಿ.
ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ ನೋಡ್ರಿ, ಇವ್ರದ್ದು ಚಾನಲ್ ಐತಿ, ಸಪೋರ್ಟ್ ಮಾಡ್ರಿ. ನಮ್ಮ ಮನೆಗೆ ಬಂದಾರ ಇವರು, ಏನೇನೇ ಜಗ್ಗಿ ತಗೊಂಬಂದಾರ್ರಿ.
ಈಗ ನಾವು ಬಂದೀವಿ ಅಂತ ಹೇಳಿ ಅಕ್ಕಾರ ಎಷ್ಟೆಲ್ಲ ಮಾಡ್ಯಾರ ನೋಡ್ರಿ ನಾಷ್ಟ.
ಅದು ಎಷ್ಟೈತಿ? ಅದೇನು ಭಾಳ ಅನ್ರಿ ಅದು?
ಭಾಳ ಐತ್ರಿ, ಎಷ್ಟು ಉಪ್ಪಿಟ್ಟು ಖಾರ ಎಲ್ಲ ಮಾಡ್ಯಾರ ನೋಡ್ರಿ.
ಅಯ್ಯೋ ಬಿಡ್ರಿ ನೀವು.
ಭಾಳ ತ್ರಾಸ ಕೊಟ್ಬಿಟ್ಟಿ ನಾವು ಬಂದು.
ಏ ಅಮ್ಮ, ಇಲ್ಲಮ್ಮ.
ಏ ಭಾಳ ಐತೇನ್ರಿ ಆಂಟಿ?
ಭಾಳ ಐತಮ್ಮ. ಬಾ ಸುಪ್ರಿಯಾ, ನೀನು ಸೋಮ ಬಾ, ಕೂಡಿ ಬರ್ರಿ.
ಆಂಟಿ ಮತ್ತೆ ಅಜ್ಜಾರ್ ಬಂದಾರ ನೋಡ್ರಿ. ಅಜ್ಜಾರ್ ನಾಷ್ಟ ಮಾಡಾಕ್ತಾರ. ಏನೇನ ಬಾ
Thanks ಅಮ್ಮ, ಭಾಳ ಚೆನ್ನಾಗಿ ಮಾಡಿಯಮ್ಮ. ಉಪ್ಪಿಟ್ಟು ಭಾಳ ಚೆನ್ನಾಗಿದೆ, ಖುಷಿ ಆಗಿದೆ.
ಹೆಂಗೆ ಹೆಂಗಾಗೈತಿ ಅನ್ರಿ, ಇದನ್ನ ಅವಸರದಾಗ ಮಾಡಿದ್ವಿ.
ಅವಸರ ಅವಸರ ಮಾಡಿವಿ ಅಜ್ಜ.
ನಮ್ದು ಕಟ್ ಮಾಡಿ
ಬರೀ ನಮ್ಗೆ ಹೇಳ್ತಾರಲ್ಲ, ನೀವು ಮಾಡ್ರಿ ಆಂಟಿ.
ಬರ್ರಿ.
ಅಕ್ಕಾರ ಕುಂತಾರ ನೋಡ್ರಿ ಇಲ್ಲಿ.
ದಿಢೀರ್ನ ಬಂದ್ಬಿಟ್ಟಾರ್ರಿ.
ದಿಢೀರಂತನ ಬರ್ಬೇಕು ತಗೋರಿ. ಅದು ಹೇಳಿ ಎಲ್ಲ ಬಂದು ಬರ್ತೀವಿ ಅಂದ್ರೆ ಅದು ಇದು ಆಗಂಗಿಲ್ರಿ.
ಇದು ಏನೇ
ಹಂಗೆ ಬಂದ್ರನ ಚಲೋ. ಮಾಡ್ರಿ ನಾಷ್ಟ ನೋಡ್ರಿ, ಉಪ್ಪಿಟ್ಟು, ಮಂಡಾಳ,
ಹ್ಞೂ ಉಪ್ಪಿಟ್ಟು ಹಾರಕ್ಕೆ ತಗೊಂಡ್ರಿ.
ನಾಷ್ಟ ಇಷ್ಟ ಕೊಟ್ಟಿವ್ರಿ, ಇನ್ನ ಭಾಳ ಆಗೈತಿ ಅನ್ನಕತ್ತಾರ ನೋಡ್ರಿ ಆಂಟಿಯರು.
ಉಪ್ಪಿನಕಾಯಿ
ಇಷ್ಟ ಕೊಟ್ಟಿವ್ರಿ, ಇನ್ನೂ ಭಾಳ ಆಗೈತಿ ತೆಗೀರಿ ಅನ್ನಕತ್ತಾರ ನೋಡ್ರಿ.
ಭಾಳ ಆಗೈತಮ್ಮ.
ಅದೆಷ್ಟೈತಿ? ಸುಮ್ಮನೆ ನಾಷ್ಟ ಮಾಡ್ರಿ ನೀವು. ನೋಡಿ ನನ್ನ ಕಡೆ ನೋಡ್ರಿ, ನಮ್ಮ ಯಜಮಾನ್ರ ತಂಗಿಯವ್ರು ಬಂದಾರ್ರಿ ಇವತ್ತ.
ಸಿದ್ದು ಮಕ್ಕೊಂಡಾನ.
ನಮಗಂತ್ರ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ಇನ್ನು ಅವ್ರ ಅವ್ರ ಅಣ್ಣಾರು ಬಂದ್ರೆ ಇನ್ನೂ ಭಾಳ ಖುಷಿ ಆಕ್ಕಾರ್ರಿ ಅವರು. ಏನಾರ ಸ್ವೀಟ್ ಮಾಡಂತ ಅಂತಂದು ಅಂದಿದ್ರಿ ಅವ್ರು ಮೊನ್ನೆನ. ದಿಢೀರ್ನ ಬಂದಾರ. ಏನು ನಾನು ಏನು ಮಾಡ್ತಂದ್ರು ಬ್ಯಾಡ ಅಂತಾರೆ. ಸ್ವಲ್ಪ ಏನಾರ ಸಿರಾರ ಏನಾರ ಮಾಡ್ಬೇಕಂದ್ರೆ ಬ್ಯಾಡ ಅನ್ನಕತ್ತಾರ. ನಮಗಂತ್ರ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ. ಒಂದಿಷ್ಟು ಹೊತ್ಕೊಂಬಂದಾರ್ರಿ ನಮ್ಮ ಮಕ್ಳಿಗೆ ತಿನ್ನಾಕ. ಅದು ಏನೇನಂತ ಒಳಗೆ ಸೌಮ್ಯ ತೋರಿಸ್ತಾವ ನೋಡ್ರಿ. ಹೋಗಮ್ ತೋರ್ಸು.
ಹ್ಞೂ ಬರ್ರಿ ಹೋಗೋಣ.
ಅಕ್ಕ ಉಪ್ಪಿಟ್ಟು ತಗೋ ಸ್ವಲ್ಪ.
ನೋಡ್ರಿ ಏನೇನು ತಂದಾರ ಅಂದ್ರ, ಇದು ಈ ಬಾಕ್ಸ್ ಒಳಗೆ ಕಡ್ಲಿ ತಂದಾರ್ರಿ. ಮತ್ತು ಇವು ತೋಟದು ಬಾಳೆಹಣ್ಣು ಅಂತ್ರಿ, ತೋಟದ್ದು ಇವನ್ ತಂದಾರ್ರಿ. ಮತ್ತು ಮಾವಿನ ಹಣ್ಣು ನೋಡ್ರಿ ಎಷ್ಟು ಮಸ್ತ್ ಅವು, ಘಮ ಘಮ ಅನ್ನಕ್ತಾವ್ರಿ.
ಇಲ್ಲಿ
ಮಾವಿನ ಹಣ್ಣು ತಂದಾರ್ರಿ, ಮತ್ತು ಬಾಳೆಹಣ್ಣು ತಂದಾರ್ರಿ. ನೋಡ್ರಿ ಇಷ್ಟೆಲ್ಲ ತಂದಾರ ಅಕ್ಕಾರ.
ಸೌಮ್ಯ, ಬಾಯ್ ಬಾಯ್ ಬಾಯ್.
ಅಜ್ಜ
ಅವ್ರಿಗೂ ಅಕ್ಕ ಜಲ್ದಿ ಈ ರೀತಿ ಫಾಸ್ಟಾಗಿ ನಾಷ್ಟ ಮಾಡೋಕೆ ಜಲ್ದಿ ಮಾಡಿ ಸರಿಯಾಗಿ ಮಾಡಿ.
ಅಯ್ಯೋ, ಇದೇನು ದೊಡ್ಡದೇನ್ರಿ ಇದು?
ಹಾಂ, ಅದು
ಸುಮ್ಮನೆ ಇದು ಇದು
ನಮ್ದು ಸ್ವಲ್ಪ ಲೇಟ್ ರೀ, ನಮ್ದು ಜಲ್ದಿ ಮಾಡಂಗಿಲ್ಲ.
ಹತ್ತು ನಿಮಿಷನೂ ಆಗಿಲ್ಲ, ಅಷ್ಟು ಬೇಗ ಮಾಡಿಬಿಟ್ಟಮ್ಮ.
ಇದೇನು ಉಪ್ಪಿಟ್ಟು ಅದು ಅರ್ಜೆಂಟ್
ಭಾಳ ಚೆನ್ನಾಗಿ ಮಾಡಿದೆ,
ಮತ್ತೆ ನೀವು
ಆಗ್ಬಿಡುತ್ತೆ ಬೇರೆ ಅಂತ.
ಭಾಳ ಭಾಳ ರುಚಿಯಾಗಿದೆ, ಚೆನ್ನಾಗಿದೆ ಏನಮ್ಮ.
ದಿಢೀರಂತ ಬಂದ್ರಿ ಅಜ್ಜ.
ಹಾಂ, ಅಚ್ಚುಕಟ್ಟಾಗಿ ಮಾಡಿದೆ.
ನಾನು ಬಂದಿಂದ ಅದು ಪಾರ್ಕ್ ಹೋಗಬೇಕು ಎಲ್ಲ ಇದು ಮಾಡಿದ್ದು ಭಾಳ, ಅದು ಆಗಲೇ ಇಲ್ರಿ, ಆರಾಮಿಲ್ಲ ಅಂತ ಹೇಳಿ ನಾನು ನಂದು ಬರೋಕ್ಕಾಗಿಲ್ಲ.
ಬರ್ರಿ ಎಲ್ಲ. ಹ್ಮ್ ಹೌದ್ರಿ. ಅಯ್ಯೋ.
ಮತ್ತು ನಮ್ಮ ಇದು ಡೆಲಿವರಿ ಆತಲ್ರಿ ನಮ್ಮ ಅಕ್ಕ ತಂಗಿದು, ಅಲ್ಲಿ
ಈಗ.
ಒಂದು ಫೋಟೋ ತಗೊಂಬಿಡೋಣ.
ಹ್ಮ್ ಹ್ಮ್ ನೀ ತೆಗಿ, ನೀ ತೆಗಿ.
ಬಾ ನೀನು ಸುಪ್ರಿಯ, ಎಲ್ಲರೂ ಬರ್ರಿ ಫೋಟೋ ತಗೋ.
ಬರ್ರಿ.
Stop. Don't, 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 stop. Stop. Don't, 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 stop. Don't, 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 stop. Stop. Don't, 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 don't.